ಮಳವಳ್ಳಿ ತಾಲೂಕಿನ ಸರಗೂರು, ಮಲ್ಲಿನಾಥಪುರ, ಮಂಚನಕೊಪ್ಪಲು, ಮಲ್ಲಿಗೆಹಳ್ಳಿ, ಚಿಕ್ಕಮೂಲಗೂಡು, ಮಿಕ್ಕೇರಿ, ಬೆಂಡರವಾಡಿ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ, ಕುಡಿಯುವ ನೀರು ಯೋಜನೆ, ಕೆರೆ ಅಭಿವೃದ್ಧಿಗೆ 20 ಕೋಟಿ ರು ವೆಚ್ಚದಲ್ಲಿ ಭೂಮಿ ಪೂಜೆ ನೆರವೇರಿಸಲಾಗಿದೆ ಎಂದು ಶಾಸಕ ಪಿ ನರೇಂದ್ರಸ್ವಾಮಿ ತಿಳಿಸಿದರು. ಮುಂದಿನ ದಿನಗಳಲ್ಲಿ 600 ಕೋಟಿ ಹೆಚ್ಚಕ್ಕೂ ನಾಲಾ ಆಧುನೀಕರಣ, ಸೀಳು ಕಾಲುವೆಗಳು ಸೇರಿದಂತೆ ಗುದ್ದಲಿ ಪೂಜೆ ನೆರವೇರಿಸಲಾಗುವುದು. ಅದರ ಜೊತೆಯಲ್ಲಿ ತಾಲೂಕಿನಲ್ಲಿ ಶೈಕ್ಷಣಿಕವಾಗಿ ಎಲ್ಲ ಸರ್ಕಾರಿ ಶಾಲೆಗಳ ಉನ್ನತೀಕರಣಕ್ಕೆ ಒತ್ತು ನೀಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಯಾವುದೇ ತೊಂದರೆ ಆಗದಂತೆ ಮಕ್ಕಳ ಭವಿಷ್ಯಕ್ಕೆ ಅನುಕೂಲವಾಗುವಂತಹ ಹೊಸ ಮಲ್ಟಿಮೀಡಿಯಾ ಸೆಂಟರ್ಗಳನ್ನು ತೆರೆದು ಮಕ್ಕಳಿಗೆ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
PWDಯ ಹಲವಾರು ರಸ್ತೆಗಳು ಮತ್ತು ನಮ್ಮ ಕುಡಿಯೋ ನೀರಿನ ಯೋಜನೆಯಲ್ಲಿ ಒಂದು ಕಡೆ ಹೊಸದಾಗಿ ನೂತನವಾಗಿ ಪೈಪ್ಲೈನ್ ವರ್ಕ್ ಮಾಡ್ತಕ್ಕಂಥದ್ದು ಮತ್ತು ನಮ್ಮ ಮಿಕ್ಕೇರಿನಲ್ಲಿ ಒಂದು SCPTSP ಯೋಜನೆಯಿಂದ ಒಂದು ರಸ್ತೆ ಕಾಮಗಾರಿ, ಬೆಂಡವಾಡಿನಲ್ಲೊಂದು ನೂತನವಾದಂಥ ಗ್ರಂಥಾಲಯದ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದೆ. ಇವತ್ತು ಒಟ್ಟು 9.7 ಕೋಟಿಯ ಕಾಮಗಾರಿಗಳಿಗೆ ನಾನು ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀನಿ. ನಿನ್ನೆ ಕೂಡ ಸುಮಾರು 11 ಕೋಟಿಗೆ ನಾನು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೀನಿ. ಇನ್ನು ಕೆಲವೇ ದಿನಗಳಲ್ಲಿ ವಿಶೇಷ ಅನುದಾನದ ಕಾಮಗಾರಿಗಳಿಗೂ ಕೂಡ ಗುದ್ಲಿ ಪೂಜೆ ಮಾಡಲಿಕ್ಕೆ ನಾನು ಆಗಮಿಸ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಈ ಬಾರಿ ಸುಮಾರು ಒಂದು 400 ಕೋಟಿ ರೂಪಾಯಿನ ನಾಲಾ ಆಧುನೀಕರಣದ ಕಾಮಗಾರಿಯನ್ನು ಮಳವಳ್ಳಿ ತಾಲೂಕಿನಲ್ಲಿ, ಇವೆಲ್ಲ ಮುಖ್ಯ ನಾಲೆ ಅಲ್ಲ,
ಏ ಸ್ವಲ್ಪ ಸೌಂಡ್. ಉಪನಾಲೆಗಳು.
ಉಪನಾಲೆಗಳು ಮತ್ತು ಸೀಳು ನಾಲೆಗಳಿಗೆ ಇವತ್ತು ನಾಲಾ ಆಧುನೀಕರಣ, ಲೈನಿಂಗ್ ವರ್ಕು ಮತ್ತು ಅಲ್ಲಿ ಜಮೀನುಗಳಿಗೆ ಹೋಗ್ತಕ್ಕಂಥ ರಸ್ತೆನೂ ಕೂಡ ಕಾಮಗಾರಿನ ಮಾಡ್ತಾ ಇದ್ದೀವಿ. ಇದು ಕನ್ನಂಬಾಡಿ ನಿರ್ಮಾಣ ಆದ ನಂತರ ರೈತರಿಗೆ ಪೂರಕವಾದಂಥ ನೀರಾವರಿಯ ವಿಚಾರದಲ್ಲಿ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನದ ವಿಚಾರದಲ್ಲಿ ನಾನು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಒಪ್ಪಿಸಿ ತಂದಂಥ ಯೋಜನೆ ಆಗಿದೆ. ಆ ಕಾರಣಕ್ಕೋಸ್ಕರ ಕನ್ನಂಬಾಡಿಯಲ್ಲಿ ನೀರಿದ್ರೂ ಈ ಬಾರಿ ನಾನು ನೀರಿನ ವಿಚಾರವನ್ನು ಗಣನೆಗೆ ತೆಗೆದುಕೊಳ್ಳದೇನೆ ಮೊದಲು ಈ ನಮ್ಮ ನಾಲಾ ಬಯಲು ಮತ್ತು ನಮ್ಮ ನಾಲಾ ಬಯಲಿನಲ್ಲಿರ್ತಕ್ಕಂಥ ರಸ್ತೆಗಳು ಪ್ರಮುಖವಾಗಿ ಶುದ್ಧ ಆದರೆ ಮುಂದಿನ ವರ್ಷದಿಂದ ನಮ್ಮ ರೈತರಿಗೆ ಸಂಪೂರ್ಣವಾಗಿ ನೀರಾವರಿಗೆ ಶಾಶ್ವತವಾದಂಥ ಒಂದು ಪರಿಹಾರವನ್ನು ನಾವು ಕೊಡ್ತಾ ಇದ್ದೀವಿ ಅನ್ನೋದನ್ನು ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ಎಲ್ಲದಕ್ಕೂ ಗುದ್ಲಿ ಪೂಜೆಗೆ ಇನ್ನೂ ಬರ್ತೀನಿ ನಾನು. ಅದೊಂದು 400 ಕೋಟಿದು, ಸ್ಪೆಷಲ್ ಗ್ರಾಂಟ್ ಒಂದು 50 ಕೋಟಿ, SCPTSPದು, PWDದು ಎಲ್ಲರೂ ಸುಮಾರು ಒಂದು 600 ಕೋಟಿ ಮೇಲೆ ನಾನು ಗುದ್ಲಿ ಪೂಜೆ ಮಾಡೋದಿದೆ.
ನಿಮಗೆ ಮಾಧ್ಯಮದ ಸ್ನೇಹಿತರಿಗೆ ನಾನು ತಿಳಿಸೋದೇನೆಂದರೆ, ವಿಶೇಷವಾಗಿ ಇಡೀ ಮಳವಳ್ಳಿ ತಾಲೂಕಿನಲ್ಲಿ ನಾನು ಶಿಕ್ಷಣ ವ್ಯವಸ್ಥೆಯನ್ನು, ಆಧುನಿಕ ಶಿಕ್ಷಣವನ್ನು ಇಡೀ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳು ಮಾದರಿ ಶಾಲೆಗಳಾಗಿ ಇನ್ನು ಮುಂದೆ ಪ್ರತಿಯೊಬ್ಬ ಬಡವನ ಮಕ್ಕಳು ಕೂಡ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವಂಥ ವ್ಯವಸ್ಥೆಗೆ ಡಿಜಿಟಲೈಸೇಷನ್ನ ಮಾಡಿದ್ದೇನೆ. ಇನ್ನು ಕೆಲವೇ ದಿನಗಳಲ್ಲಿ ಮಲ್ಟಿಮೀಡಿಯಾ ಸೆಂಟರ್ಗಳು 38 ಮಳವಳ್ಳಿನಲ್ಲಿ ಬರ್ತವೆ. ಏನು ಇದಾಗಿತ್ತು ಅದಕ್ಕೆ CSR ಅನುದಾನನ ಕೊಡಿಸಿದ್ದೀನಿ. ಈ ಎಲ್ಲವನ್ನು ಕೂಡ ಇವಾಗ ಮಲ್ಟಿಮೀಡಿಯಾಗೂ ಕೂಡ CSR ಅನುದಾನ ಕೊಡಿಸಿದ್ದೀನಿ. ನಮ್ಮ ಇವತ್ತು ಡಿಜಿಟಲೀಕರಣಕ್ಕೂ ಕೂಡ ಮಲ್ಟಿಮೀಡಿಯಾ ಇದು CSR ಅನುದಾನನ ಕೊಡಿಸಿದ್ದೀನಿ. ಇಲ್ಲಿ ಭಾಳಷ್ಟು ಜನಕ್ಕೆ ಇನ್ನೂ ಕೂಡ ತಿಳುವಳಿಕೆ ಇಲ್ಲ. ಮಾಧ್ಯಮ ಪ್ರಮುಖವಾಗಿ ಈ ವಿಚಾರವನ್ನು ಜನರಿಗೆ ಗಮನಕ್ಕೆ ತರಬೇಕು. ಯಾಕಂದರೆ ಈಗ ಶೈಕ್ಷಣಿಕ ವರ್ಷ ಇನ್ನೇನು ಮುಗಿತಾ ಬರ್ತಾ ಇದೆ. ಮುಂದಿನ ವರ್ಷದಿಂದ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಸಿಗದೇ ಇರತಕ್ಕಂಥ ಶಿಕ್ಷಣ ಸರ್ಕಾರಿ ಶಾಲೆಗಳಲ್ಲಿ ಸಿಗೋದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಸಂಪೂರ್ಣವಾಗಿ ನೀಡಿ ಇಂದ ಶಿಕ್ಷಣದಲ್ಲಿ ಪಟ್ಟಣದ ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಣ ಪಡೆದಂಥ ಮಕ್ಕಳಿಗೆ ಪೈಪೋಟಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಳವಳ್ಳಿ ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ನಾನು ಮಾಡ್ತಾ ಇದ್ದೀನಿ. ಇದು ಯಾವ ಸಾರ್ವಜನಿಕರು ನನ್ನನ್ನು ಕೇಳಿರಲಿಲ್ಲ, ಯಾವ SDMCನೂ ನನ್ನ ಕೇಳಿರಲಿಲ್ಲ, ಯಾವ ಶಿಕ್ಷಕರು ಕೇಳಿರಲಿಲ್ಲ. ನಾವು ಬೇರೆ ವಿಚಾರದಲ್ಲಿ ಏನೋ ಸಾಧನೆ ಮಾಡಿದ್ವಿ ಅನ್ನೋದಕ್ಕಿಂತ ಇದು ಭವಿಷ್ಯತ್ತಿನ ಪ್ರಜೆಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಪ್ರಾಮಾಣಿಕವಾದಂಥ ಪ್ರಯತ್ನಕ್ಕೆ ನಾನು ಕೈ ಹಾಕಿದ್ದೇನೆ. ಇದನ್ನು ನೀವು ಮಾಧ್ಯಮದ ಮುಖಾಂತರ ಇದನ್ನು ಸ್ವಲ್ಪ ಬೆಳಕು ಚೆಲ್ಲಿ ಅನ್ನೋದನ್ನು ನಾನು ಹೇಳಿ ಬಯಸ್ತೇನೆ.